ವೀಕ್ಷಕರೇ, ಕಲ್ಪತರು ನಾಡು ತುಮಕೂರು ಅಂದರೆ ಶೈಕ್ಷಣಿಕ ನಗರಿ ಅಂತಲೇ ಪ್ರಸಿದ್ಧಿಯಾಗಿರುವಂಥದ್ದು. ಇಲ್ಲಿನ ವೈದ್ಯಕೀಯ ಸೌಲಭ್ಯಗಳು ಕೂಡ ಒಳ್ಳೊಳ್ಳೆ ಸುಸಜ್ಜಿತ ಆಸ್ಪತ್ರೆಗಳು ಕೂಡ ಇದೆ. ಈ ಭಾಗದಲ್ಲಿ ಬೆಳ್ಳಿ ಲೋಕೇಶ್ ಅಂದರೆ ಸಾರ್ವಜನಿಕವಾಗಿ ಬಹಳ ಫೇಮಸ್ ಆದಂಥ ಹೆಸರು. ಕಾರಣ ಅವರ ಒಂದು ಸಾಮಾಜಿಕ ಸೇವೆ ಇರ್ಬೋದು. ಅದರಲ್ಲೂ ವಿಶೇಷವಾಗಿ ಬ್ಲಡ್ ಬ್ಯಾಂಕನ್ನು ಓಪನ್ ಮಾಡಿರುವಂಥ ಲೋಕೇಶ್ ಕಳೆದ ಹಲವಾರು ವರ್ಷಗಳಿಂದ ನಿರಂತರವಾದ ತನ್ನ ಸೇವೆಯನ್ನು ಕೊಡ್ತಾ ಬಂದಿದ್ದಾರೆ. ಬ್ಲಡ್ ಅಂದರೆ ಗೊತ್ತಲ್ವಾ, ಸಹಜವಾಗಿ ಜೀವ, ಜೀವವನ್ನು ಅನೇಕರಿಗೆ ಜೀವವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಬಂದಿದ್ದಾರೆ. ಈಗ ನವೀಕರಣ ಅಂದರೆ ನೂತನ ತಂತ್ರಜ್ಞಾನವನ್ನು ಬಳಸಿ ಹೊಸದಾಗಿ ಬ್ಲಡ್ ಬ್ಯಾಂಕನ್ನು ಒಂದು ಶಾಖೆಯನ್ನು ಅವರು ಆರಂಭ ಮಾಡ್ತಾ ಇದ್ದಾರೆ. ವೆಡ್ನೆಸ್ಡೇ ಈ ಶಾಖೆ ಆರಂಭ ಆಗುವಂಥದ್ದು. ಹಾಗಾದರೆ ಈ ಬ್ಲಡ್ ಬ್ಯಾಂಕಲ್ಲಿ ಏನೆಲ್ಲ ಹೊಸ ತಂತ್ರಜ್ಞಾನದ ಸೌಲಭ್ಯಗಳನ್ನು ಅವರು ಜನರಿಗೆ ಕೊಡಲಿಕ್ಕೆ ಮುಂದಾಗಿದ್ದಾರೆ ಅಂತೇಳಿ ಅವ್ರ ಬಾಯಿಂದನೇ ನೀವು ಕೇಳಬೇಕಾಗತ್ತೆ. ಅವರು ಸ್ಪಷ್ಟವಾಗಿ ಅದನ್ನು ವಿವರಿಸ್ತಾ ಹೋಗ್ತಾರೆ. ಲೋಕೇಶ್ ಅವರೇ, ನಾನು ಆರಂಭವಾಗಿ ನಿಮ್ಗೆ ಹೇಳೋಂಥದ್ದು ಕಂಗ್ರ್ಯಾಚುಲೇಷನ್ ಹೇಳ್ತಾ ಇದ್ದೀನಿ.
Thank you sir.
ಈ ಬ್ಲಡ್ ಬ್ಯಾಂಕು ಇಲ್ಲಿ ಏನೆಲ್ಲ ರಿಕ್ವೈರ್ಮೆಂಟ್ ಇದೆ, ಜನರಿಗೆ ಏನು ಸೌಲಭ್ಯ ಕೊಡ್ಲಿಕ್ಕೆ ಹೊರಟಿದ್ದೀರಾ ಅನ್ನೋದನ್ನು ನೀವೇ ಎಕ್ಸ್ಪ್ಲೈನ್ ಮಾಡ್ತಾ ಹೋದರೆ ಒಳ್ಳೇದು ಅನಿಸುತ್ತೆ.
ನಮಸ್ತೆ ಆತ್ಮೀಯರೇ, ಬರುವ ಬುಧವಾರ ಹದಿನೇಳನೇ ತಾರೀಕು ನೂತನವಾಗಿ ಅಂದರೆ ಹದಿನೇಳು ವರ್ಷದಿಂದ ನಾವು ರೋಟ್ರಿ ಸಹಕಾರವನ್ನು ತಗೊಂಡು ಬೆಳ್ಳಿ ಬ್ಲಡ್ ಬ್ಯಾಂಕ್ ಅಂತ ಹದಿನೇಳುವರೆ ವರ್ಷದಿಂದ ನಡೆಸ್ತಾ ಬರ್ತಾ ಇದ್ದೀವಿ ಇದೇ ಗಾಂಧಿನಗರದ ಮೂರನೇ ಕ್ರಾಸಲ್ಲಿ. ಈಗ ಕಾಂಪೊನೆಂಟ್ಸ್ ಬ್ಲಡ್ ಬ್ಯಾಂಕ್ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡಿದ್ದು. ಕಾಂಪೊನೆಂಟ್ಸ್ ಅಂದರೆ ಏನಪ್ಪ ಅಂದರೆ ರಕ್ತದಲ್ಲಿ ವಿವಿಧ ಮಾದರಿಯನ್ನು ವಿಭಾಗ ಮಾಡಿ ಯಾವ ಮಾದರಿ ಅವಶ್ಯಕತೆ ಇದೆಯೋ ರೋಗಿಗೆ ಅದನ್ನು ಕೊಡುವಂಥ ಸೌಲಭ್ಯವನ್ನು ಪಡ್ಕೋಬೇಕಂದ್ರೆ ಸರ್ಕಾರದಿಂದ ಅದಕ್ಕೆ ಆದಂಥ ರೀತಿ ನೀತಿಗಳು, ಲೈಸೆನ್ಸ್ ತಗೊಳ್ಳೋ ಪದ್ಧತಿ ಇದೆ. ಅದನ್ನು ತಗೊಂಡು ಇವಾಗ ಬುಧವಾರ ಹದಿನೇಳನೇ ತಾರೀಕು ಇನಾಗ್ರೇಷನ್ ಮಾಡ್ತಾ ಇದ್ದೀವಿ. ಗಾಂಧಿನಗರದ ಎರಡನೇ ಮುಖ್ಯ ರಸ್ತೆ, ಜನನಿ ಆಸ್ಪತ್ರೆ ಪಕ್ಕ, ಸಿದ್ಧಗಂಗಾ ವುಮೆನ್ಸ್ ಕಾಲೇಜ್ ಪಕ್ಕದ ರಸ್ತೆಯಲ್ಲಿ, ಸರ್ಕಾರಿ ಆಸ್ಪತ್ರೆ ಎದುರುಗಡೆ ಇದೆ. ತಮ್ಮೆಲ್ಲರನ್ನೂ ಕೂಡ ಗೌರವಪೂರ್ವಕವಾಗಿ ಆಹ್ವಾನಿಸ್ತೀನಿ. ಯಾರಿಗೂ ಕೂಡ ರಕ್ತ ಹಾಕ್ಸ್ಕೊಳ್ಳುವಂಥ ಪ್ರಮೇಯ ಕಷ್ಟ ಬರೋದು ಬೇಡ. ಇನ್ ಕೇಸ್ ಆ ಥರ ಬಂತಂದರೆ ನಾನು ಸರ್ವಿಸ್ ಮಾಡೋಕ್ಕೆ ಬದ್ಧನಿದ್ದೇನೆ. ತಾವೆಲ್ಲರೂ ಈ ಸದುಪಯೋಗವನ್ನು ಪಡ್ಕೋಬೇಕಂತ ನಾನು ವಿನಂತಿ ಮಾಡ್ತೀನಿ.
ಈ ಒಂದು ಟೆಕ್ನಾಲಜಿ ಏನಿದೆ ಅದನ್ನೇ ಅವರ ಭಾಷೆಯಲ್ಲಿ ಸರಳೀಕರಣವಾಗಿ ನಿಮಗೆ ಆ ಮಾಹಿತಿಯನ್ನು ಪರಿಪೂರ್ಣವಾಗಿ ಕೊಡುವಂಥ ಕೆಲಸವನ್ನು ಮಾಡ್ತಾರೆ. ಹಾಗಾದರೆ ಈ ಒಂದು ಬ್ಲಡ್ ಬ್ಯಾಂಕಲ್ಲಿ ಏನೆಲ್ಲ ಆಧುನಿಕ ಸೌಲಭ್ಯಗಳನ್ನ ಅವರು ಒದಗಿಸ್ತಾ ಇದ್ದಾರೆ ಅನ್ನೋದನ್ನು ಅವರಿಂದನೇ ನಿಮ್ಮ ಕೇಳಿಸ್ತಾ ಹೋಗ್ತೀನಿ. ಬನ್ನಿ ನೋಡ್ಕೊಂಡು ಬರೋಣ.
ಆತ್ಮೀಯರೇ, ಸರ್ಕಾರದ ಆದೇಶ ಕೂಡ ಇದೆ, ಎಂಟ್ರಿ ಕೂಡ ಭಾಳ ಸುಸಜ್ಜಿತವಾಗಿರಬೇಕು. ಜೊತೆಗೆ ರೋಗಿಗಳು ಅಥವಾ ರೋಗಿ ಕಡೆಯವ್ರು ಬಂದಾಗ ವ್ಯೂ ಕೂಡ ಕರೆಕ್ಟಾಗಿರಬೇಕು ಅನ್ನೋದೊಂದು ಪ್ರೊಸೀಜರ್ ಇದೆ. ಅದೇ ರೀತಿ ನಮ್ಮಲ್ಲಿ ಎಂಟ್ರೆನ್ಸ್ ಇದು. ಆತ್ಮೀಯರೇ, ರಕ್ತ ಕೊಡಲು ಬರುವಂಥ ದಾನಿ ಅವ್ರನ್ನ ಮೆಡಿಕಲ್ ಚೆಕಪ್ ಮಾಡುವಂಥ ರೂಮ್ ಇದು. ಇದರಲ್ಲಿ ಒಬ್ಬ ರಕ್ತದಾನಿ ಬಂದ ತಕ್ಷಣ ಅವನ್ನ ಆರೋಗ್ಯವನ್ನು ಮೊದಲು ಚೆಕ್ ಮಾಡ್ತೀವಿ. ಅವ್ರದ್ದು ವೆಯ್ಟ್ ಚೆಕ್ ಮಾಡಿ, ತದನಂತರ ಅವ್ರನ್ನ ಬಿ ಪಿ ಇದೆಯಾ ಅಂತ ಕೇಳಿ ಮಾತನಾಡಿಸಿ, ತದನಂತರ ಇಲ್ಲಿ ಮೆಡಿಕಲ್ ಆಫೀಸರ್ ಚೇಂಬರ್ ಇದು. ಮೆಡಿಕಲ್ ಆಫೀಸರು ಅವ್ರ ಬಗ್ಗೆ ಎಲ್ಲವನ್ನು ಫಾರಮ್ನ ಫಿಲ್ ಮಾಡಿ, ಸ್ವಯಂ ಪ್ರೇರಿತವಾಗಿ ರಕ್ತದಾನ ಮಾಡ್ತಾ ಇದ್ದೀರಾ ಅಥವಾ ಯಾವುದಾದ್ರು ಒತ್ತಾಯಕ್ಕೆ ಬಂದಿದ್ದೀರಾ ಅಥವಾ ಹಿಂಸೆ ಮಾಡಿ ನನಗೆ ರಕ್ತ ಕೊಡಿ ಅಂತ ಕೇಳ್ತಾರಾ, ಇದನ್ನೆಲ್ಲ ಕೂಡ ಪರೀಕ್ಷೆ ಮಾಡಿ ಸ್ವಯಂ ಪ್ರೇರಿತವಾಗಿ ವಾಲಂಟ್ರಿಯಾಗಿ ಉಚಿತವಾಗಿ ರಕ್ತದಾನವನ್ನು ಮಾಡೋರು ಮಾತ್ರ ಡಾಕ್ಟ್ರು ಕನ್ಸಿಡರ್ ಮಾಡ್ತಾರೆ. ಈ ಚೇಂಬರ್ ಇದು. ಈ ಚೇಂಬರ್ ಬಂದು ರಿಫ್ರೆಶ್ಮೆಂಟ್ ರೂಮ್ ಅಂತ. ರಕ್ತದಾನವನ್ನು ಮಾಡಿದಂಥ ರಕ್ತದಾನಿ ರೆಸ್ಟ್ ತಗೊಂಡು ಜ್ಯೂಸ್ ಕುಡಿಯೋದು, ಅವಶ್ಯಕತೆ ಇದ್ದರೆ ರೆಸ್ಟ್ ತಗೊಂಡು ಮಲ್ಕೊಳ್ಳುವಂಥ ಚೇಂಬರ್ ಆಗಿರುತ್ತೆ ಇದು. ಹಾಗೆಯೇ ಅವ್ರ ರಕ್ತದಾನಿ ಸಾಧಕರು ರಕ್ತದಾನದ ಬಗ್ಗೆ ಇರ್ಬೋದು, ದೇಶದ ಬಗ್ಗೆ ಇರ್ಬೋದು, ಒಬ್ಬ ವ್ಯಕ್ತಿ ಕುತ್ಕೊಂಡು ರೆಸ್ಟ್ ತಗೊಳ್ಳುವಂಥ ಸಂದರ್ಭದಲ್ಲಿ ಒಬ್ಬ ಸಾಧಕರನ್ನ ಪರಿಚಯಿಸುವಂಥ ಕೆಲಸವನ್ನು ನಾವು ವೈಯಕ್ತಿಕವಾಗಿ ಮಾಡಿದ್ದೇವೆ. ಹಾಗಾಗಿ ಉದಾಹರಣೆ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು, ಅವರು ಅಂಗಾಂಗಗಳನ್ನ ದಾನ ಮಾಡೋ ವಿಚಾರ, ಕಣ್ ನೇತ್ರದಾನವನ್ನು ಮಾಡಿದ್ದು. ಅವರು ಆ ಏಜಿನಲ್ಲಿ ತತ್ಕ್ಷಣವೇ ನೇತ್ರದಾನವನ್ನು ಮಾಡೋದಕ್ಕೆ ನಾಲ್ಕು ಜನಕ್ಕೆ ನೇತ್ರವನ್ನು ಕೊಡುವಂಥ ಫೆಸಿಲಿಟೀಸ್ ಇಡೀ ದೇಶದಲ್ಲಿ ಪ್ರಥಮ ಬಾರಿಗೆ ಅನ್ನುವಂಥದ್ದು. ಅಂಥ ಸಾಧಕರನ್ನ ಪರಿಚಯಿಸಿದ್ರೆ ಮೋಟಿವೇಶನ್ ಆಗುತ್ತೆ ಒಬ್ಬ ದಾನಿಗೆ, ಒಬ್ಬ ರಕ್ತದಾನಿಗೆ. ನನ್ನ ಅಂಗಾಂಗ ದಾನ ಮತ್ತು ನೇತ್ರದಾನ, ರಕ್ತದಾನವನ್ನು ಕೂಡ ಮಾಡುವಂಥ ಮನವರಿಕೆ ಆಗಲಿ ಅನ್ನೋದು ನನ್ನ ಪರಿಚಯ ಮಾಡಿಕೊಡ್ಬೇಕಂತ ಇಚ್ಛೆ ಆಯಿತು.
ರಕ್ತದ ಅವಶ್ಯಕತೆ ಇರೋರು, ರಕ್ತ ನಮ್ಮ ಕಡೆಯವ್ರಿಗೆ, ನಮ್ಮ ರಿಲೇಟಿವ್ಸಿಗೆ ಬೇಕು ಅನ್ನುವಂಥವರು ಆಸ್ಪತ್ರೆಯಿಂದ ರಕ್ತದ ಚೀಟಿ ಜೊತೆಗೆ ರೋಗಿಯ ರಕ್ತದ ಸ್ಯಾಂಪಲ್ ತಗೊಂಡು ಬಂದು ಈ ರಿಸೆಪ್ಷನ್ ಕೌಂಟ್ರಲ್ಲಿ ಎಂಟ್ರಿ ಮಾಡಿಸಿದ್ರೆ ಯಾವ ರಕ್ತ ಅವಶ್ಯಕತೆ ಏನಿದೆ, ರಕ್ತದಾನ ಮಾಡೋರು ಇದ್ದಾರಾ ಅಥವಾ ನಮ್ಮಲ್ಲೇ ಇರುವಂಥ ರಕ್ತವನ್ನು ತಗೊಂಡೋಗೋದಕ್ಕೆ ಬಿಳಿ ರಕ್ತ ಕಣ ಬೇಕಾ, ಕೆಂಪು ರಕ್ತ ಕಣ ಬೇಕಾ, ಪ್ಲೇಟ್ಲೆಟ್ಸ್ ಬೇಕಾ, ಈ ಥರ ಎಲ್ಲ ಕೂಡ ಎಂಕ್ವೈರಿ ಮಾಡಿ ಅವ್ರ ಸೌಲಭ್ಯವನ್ನು ದೊರಕಿಸ್ಕೊಡೋದಕ್ಕೆ ರಿಸೆಪ್ಷನ್ ಕೌಂಟ್ರ್ ಇದು. ಹಾಗೆಯೇ ಇದು ಸಿರಾಲಜಿ ರೂಮ್ ಅಂತ ಹೇಳ್ತೀವಿ. ಸಿರಾಲಜಿ ರೂಮ್ ಅನ್ ಒಳಗಡೆ ಏನೆಲ್ಲ ಇರುತ್ತೆ ಅಂತ ನಿಮ್ಮ ಗಣನೆಗೆ ತರಕ್ಕೆ ಇಚ್ಛೆಪಡ್ತೀನಿ. ಹಾಗೆಯೇ ಪ್ರತಿದಿನ ನಮ್ಮಲ್ಲಿ ಯಾವ ರಕ್ತ ಎಷ್ಟು ಕ್ವಾಂಟಿಟಿ ಇದೆ ಅನ್ನೋದು ಕೂಡ ಡಿಸ್ಪ್ಲೇ ಮಾಡಬೇಕು ಅನ್ನೋದು ಒಂದು ಆದೇಶ ಇದೆ. ಬಂದ ತಕ್ಷಣ ನಾವು ಬ್ಲಡ್ ಗ್ರೂಪ್ನ ಚೆಕ್ ಮಾಡ್ಕೊಳ್ತೀವಿ. ಹೊರಗಡೆ ಎಷ್ಟೇ ಸಲ ಅವರು ನಮ್ದು ಇದೇ ಗ್ರೂಪ್ ಅಂತ ಟೆಸ್ಟ್ ಮಾಡಿ ಕಳಿಸಿದ್ರು ನಮ್ಮಲ್ಲಿ ರೀಕನ್ಫರ್ಮೇಷನ್ ಆಗುತ್ತೆ. ಅದನ್ನು ಟೆಸ್ಟ್ ಮಾಡುವಂಥ ವಿಶೇಷವಾದಂಥ ಒಂದು ಮಿಷಿನ್ನ ನಾವು ಹಾಕಿದ್ದೀವಿ. ಜೆಲ್ ಮೆಥಡ್, ತುಲಿಪ್ ಕಂಪ್ನಿನಲ್ಲಿ ಜೆಲ್ ಮೆಥಡ್ ಬ್ಲಡ್ ಗ್ರೂಪಿಂಗ್ ವ್ಯವಸ್ಥೆ ಇಟ್ಕೊಂಡಿದ್ದೀವಿ, ತಂದಿದ್ದೀವಿ. ಇದು ಭಾಳ ಸುಸಜ್ಜಿತವಾಗಿದೆ. ಇಲ್ಲಿ ಪರೀಕ್ಷೆಗಳನ್ನ ಮಾಡ್ತೀವಿ. ಆ ಪರೀಕ್ಷೆಗಳನ್ನು ವೇಸ್ಟೇಜ್ನ ಯಾವ ಕಲ್ಲರ್ನ ಬಕೆಟ್ಗೆ ಹಾಕ್ಬೇಕು ಅನ್ನೋದು it is A mandatory. ಇದು ಇದು ಆರೋಗ್ಯ ಇಲಾಖೆಯಲ್ಲಿ ವೇಸ್ಟ್ ಮ್ಯಾನೇಜ್ಮೆಂಟ್ನ ನಾವು ರಿಜಿಸ್ಟ್ರ್ ಮಾಡಿಸಿದ್ರು ಅವ್ರು ಬಂದು ತಗೊಂಡೋದ್ರು ಕೂಡ ನಾವು ಡ್ರೈ ಇರುವಂಥದ್ದನ್ನ ಜೊತೆಗೆ ಟಿಶ್ಯೂ ಇರುವಂಥದ್ದನ್ನ, ಬ್ಲಡ್ ಇರುವಂಥದ್ದನ್ನ, ಗ್ಲಾಸ್ ಇರುವಂಥದ್ದನ್ನ ಯಾವುದಕ್ಕೆ ಬಳಸಬೇಕು ಅನ್ನೋದು ಆರೋಗ್ಯ ಇಲಾಖೆಯ ಮಾನದಂಡದ ರೀತಿಯಲ್ಲಿ ನಾವು ಬಳಸ್ಕೊಳ್ತಾ ಇದ್ದೀವಿ. ನೋಡಿ, ಇದು ಭಾಳ ಪ್ರಮುಖವಾದಂಥ ರೂಮು. ಮೆಡಿಕಲ್ ಎಕ್ಸಾಮಿನೇಷನ್ ಎಲ್ಲ ಆದಮೇಲೆ ಕೌನ್ಸಿಲಿಂಗ್ ರೂಮಲ್ಲಿ ಹೋಗಿ ಕೌನ್ಸಿಲಿಂಗ್ ಆಗುತ್ತೆ. ತದನಂತರ ಇಲ್ಲಿ ಬ್ಲಡ್ ಬಂದು ಕೊಡಬೇಕು. ಬ್ಲಡ್ ಕೊಡಬೇಕಾದ್ರೆ ಬ್ಲಡ್ ಕೊಡೋ ಮಾನಿಟರ್ ಇದು ಚೇಂಬರ್. ಇದಕ್ಕೆ ಬಂದ ತಕ್ಷಣ ನಾವೇನು ಮಾಡ್ತೀವಿ, ವ್ಯಕ್ತಿಯನ್ನು ಮಲಗಿಸಿ ಮತ್ತೊಮ್ಮೆ ಬಿ ಪಿ ಚೆಕ್ ಮಾಡಬೇಕು. ಬಿ ಪಿ ಚೆಕ್ ಮಾಡಾದಮೇಲೆ ಅವರು ಸ್ಲ್ಯಾಂಟಾಗಿ ಮಲ್ಕೊಳ್ಳೋಕೆ ರೆಡಿನಾ ಅಥವಾ ಸ್ವಲ್ಪ ಸ್ಲೋಪ್ ಇರಬೇಕಾ ಹೇಗೆ ಅಂತ ತಿಳ್ಕೊಳ್ತೀವಿ. ಯಾವ್ದು ಕಂಫರ್ಟಬಲ್ ಇದೆ ಅದನ್ನು ಅದ್ರ ರೀತಿಯಲ್ಲಿ ಅವ್ರಿಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದೀವಿ. ಒಬ್ಬ ವ್ಯಕ್ತಿ ರಕ್ತ ಕೊಡಬೇಕಾದ್ರೆ ವೆಯ್ಟ್ ಆ್ಯಂಡ್ ಮೆಜರ್ಮೆಂಟು ಕೂಡ ಭಾಳ ಮುಖ್ಯ. ತೂಕ ಎಷ್ಟಿರಬೇಕು, ಅದು ಆಟೋಮೆಟಿಕ್ ಲಾಕ್ ಆಗಬೇಕು. ಆ ಥರದಂಥ ಸುಸಜ್ಜಿತವಾದಂಥ ಮಿಷಿನರೀಸ್ಗಳು ಕೂಡ ನಮ್ಮಲ್ಲಿದೆ. ತಕ್ಕ ದಾನಿ ನನ್ನ ಜೀವ ಉಳಿಸ್ದ ಅಂತ ಆ ಭಾವನೆ ಮನುಷ್ಯನಲ್ಲಿ ಬರಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು, ನನ್ನ ರಕ್ತ ಎಲ್ಲೂ ವೇಸ್ಟ್ ಆಗ್ತಿಲ್ಲ, ನನ್ನ ದಿ ದೇಹದಲ್ಲಿ ನೂರಿಪ್ಪತ್ತು ದಿವಸಕ್ಕೆ ಸತ್ತೋಗುವಂಥ ರಕ್ತದ ಕಣವನ್ನು ಕೃತಕವಾಗಿ ತಯಾರು ಮಾಡೋಕ್ಕಾಗದೇ ಇರುವಂಥದ್ದು. ನೋಡಿ, ಮಗು ಈ ತಾಯಿಯ ಗರ್ಭದಲ್ಲಿ ಕೃತಕವಾಗಿ ಒಂದು ಮಗುವನ್ನು ಬೆಳೆಸ್ಬೋದು, ಆದರೆ ಆ ಮಗುವಿನ ದೇಹದಲ್ಲಿ ಉತ್ಪತ್ತಿಯಾಗುವಂಥ ರಕ್ತದ ಕಣವನ್ನು ತಯಾರು ಮಾಡೋಕ್ಕಾಗಲ್ಲ. ಅದು ಒಬ್ಬ ದಾನಿಯಿಂದ ಮಾತ್ರ ಸಾಧ್ಯ. ಆ ಭಾವನೆ ಅವರಿಗೆ ಗೌರವವನ್ನು ತರಬೇಕು ಅನ್ನೋದಕ್ಕೆ ಒಂದು ತಾಯಿ ಸುಸಂದರ್ಭದಲ್ಲಿ ಇದನ್ನು ಹೇಳ್ಕೊಂಡಿದ್ದಂಥ ವಿಚಾರವನ್ನು ನಾನು ನೋಡಿ ಡೋನರ್ಗೆ ಇಂಪ್ರೆಸ್ ಆಗಲಿ ಅನ್ನೋದು ರೀತಿಯಲ್ಲಿ ನಾನು ಹಾಕಿದ್ದೀನಿ.
ನೋಡಿ, ಇದನ್ನು ಸ್ಟೋರೇಜ್ ರೂಮ್ ಅಂತ ಕರಿತೀವಿ. ಇದು ಬಂದು ಅನ್ಟೆಸ್ಟೆಡ್, ರಕ್ತ ತಗೊಂಡ ತಕ್ಷಣ ಟೆಸ್ಟ್ ಆಗದೇನೆ ಇಡುವಂಥ ರೆಫ್ರಿಜರೇಟರು. ಇದು ಟೆಸ್ಟ್ ಆದ ನಂತರ ಇಡುವ ಇಡುವಂಥ ರೆಫ್ರಿಜರೇಟರು. ಇದು ಮೈನಸ್ ಏಯ್ಟಿ ಡಿಗ್ರಿನಲ್ಲಿ ಎಫ್ ಎಫ್ ಬಿ ಅಂತ ಹೇಳ್ತೀವಿ, ಬಿಳಿ ರಕ್ತ ಕಣಗಳು, ಫ್ರೆಶ್ ಫ್ರೋಝನ್ ಪ್ಲಾಸ್ಮಾ ಅಂತ, ಅದನ್ನು ಇಡುವಂಥ ಮೈನಸ್ ಏಯ್ಟಿ ಡಿಗ್ರಿಲಿ ಇಡುವಂಥದ್ದು. ಇದು ಪ್ಲೇಟ್ಲೆಟ್ಸ್ಗಳನ್ನ ಪ್ರಿಸರ್ವ್ ಮಾಡುವಂಥ ರೆಫ್ರಿಜರೇಟರು. ಇದು ಇದು ಬಿಳಿ ರಕ್ತ ಕಣ ಮೈನಸ್ ಫಾರ್ಟಿ ಡಿಗ್ರಿನಲ್ಲಿ ಇಟ್ಟರೆ ಒಂದೂವರೆ ವರ್ಷ ಇಡ್ಬೋದು. ಆ ಥರದಂಥ ರೆಫ್ರಿಜರೇಟ್ರು ಭಾಳ ಒಳ್ಳೆಯ ಕಂಪ್ನಿ, ಸುಸಜ್ಜಿತವಾಗಿರುವಂಥ ಮಿಷಿನರೀಸ್ಗಳನ್ನ ಒಳಪಟ್ಟೈತೆ. ನೋಡಿ, ರಕ್ತ ಅಂದ ತಕ್ಷಣ ಜನ ರಕ್ತ ಕೊಡಿ ಅಂದ್ಬಿಡ್ತಾರೆ. ಅದರಲ್ಲಿ ನಾವು ಬ್ಲಡ್ ಗ್ರೂಪ್ ಹೇಳಬೇಕು, ಯಾವ ಗ್ರೂಪ್. ಅದಾದ ತಕ್ಷಣ ರಕ್ತದಲ್ಲಿ ಕೆಂಪು ರಕ್ತ ಕಣನ ಪಿ ಆರ್ ಬಿ ಸಿ ಅಂತ ಕರಿತೀವಿ, ಪ್ಯಾಕೆಡ್ ಸೆಲ್ ಅಂತ. ಬಿಳಿ ರಕ್ತ ಕಣ ಅಂತ ಹೇಳ್ತೀವಿ, ಎಫ್ ಎಫ್ ಬಿ ಅಂತ. ಪ್ಲೇಟ್ಲೆಟ್ಸ್ ಹೇಳ್ತೀವಿ, ಕ್ರಯೋಪ್ರಿಪಿಟೇಷನ್ ಅಂತ ಹೇಳ್ತೀವಿ. ಅದನ್ನು ಸಪ್ರೇಷನ್ ಮಾಡುವಂಥ ಚೇಂಬರ್ನ ನಾನು ತೋರಿಸ್ತೀನಿ. ಇದು ಸೆಂಟ್ರಿಫ್ಯೂಸ್ ಅಂತ ಹೇಳ್ತೀವಿ. ಇದು ಟ್ವೆಲ್ ಬಕೆಟ್ಸ್, ಅಂದರೆ ಹನ್ನೆರಡು ಚೀಲಗಳನ್ನ ಒಂದೇ ಬಾರಿ ಒಂದೇ ಸಲ ಹನ್ನೆರಡು ಚೀಲಗಳನ್ನ ಸಪ್ರೇಷನ್ ಮಾಡುವಂಥ ರೂಮ್. ಇದು ಕೂಡ ಈ ಚೇಂಬರ್ಗಳಿಗೆ, ಎಂಟು ಚೇಂಬರ್ಗಳಿಗೂ ಕೂಡ ಎ ಸಿ ಇರಬೇಕು, ಅಷ್ಟೇ ಸುಸಜ್ಜಿತವಾಗಿರಬೇಕು. ರೂಮ್ ಟೆಂಪ್ರೇಚರಲ್ಲಿ ಇರಬೇಕಾದವು ಬೇರೆ ರೂಮ್ ಇದೆ, ಸಿಕ್ಸ್ಟೀನ್ ಡಿಗ್ರಿ ಸೆಂಟಿಗ್ರೇಡಲ್ಲಿ ಇರಬೇಕಾದಂಥ ರೂಮ್ಗಳಿದೆ. ಇದೆಲ್ಲ ಕೂಡ ಸರ್ಕಾರದ ಕಾನೂನಾತ್ಮಕವಾಗೇ ಇದೆ.
ಬೆಳ್ಳಿ ಲೋಕೇಶ್ ಇದುವರೆಗೆ ಹೊಸತನದಿಂದ ಅಂದರೆ ಟೆಕ್ನಾಲಜಿ ಟೆಕ್ನಾಲಜಿಯನ್ನು ಬಳಸಿ ಹೊಸದಾಗಿ ಬ್ಲಡ್ ಬ್ಯಾಂಕ್ ಏನನ್ನು ಏನೆಲ್ಲ ರಿಕ್ವೈರ್ಮೆಂಟ್ಸ್ ಇಲ್ಲಿದೆ, ಏನೆಲ್ಲ ಸೌಲಭ್ಯಗಳು ನಾವು ಕೊಡ್ತಾ ಇದ್ದೀವಿ ಅನ್ನೋದನ್ನು ಅವರೇ ಅವರ ಭಾಷೆಯಲ್ಲೇ ಅವರ ಏನು ಹೇಳ್ತೀವಿ ನಾವು ಆರೋಗ್ಯ ಇಲಾಖೆಯ ಒಂದು ಭಾಷೆಗಳಿರುತ್ತೆ, ಆ ಮೂಲಕ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋದರು. ನಾನು ಕೂಡ ಅನೇಕ ಬಾರಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ ನಮಗೆ ಸಾರ್ವಜನಿಕ ಜನ ಸಂಪರ್ಕ ಇರೋದ್ರಿಂದ ಬ್ಲಡ್ಡಿನ ಕೊರತೆ ಆದಾಗ ನಮ್ಮನ್ನು ಜನರು ಕೂಡ ಕನ್ಸಲ್ಟ್ ಮಾಡ್ತಾರೆ. ಅಂಥ ಸಂದರ್ಭಗಳಲ್ಲಿ ನಾವು ಕೂಡ ಮಧ್ಯರಾತ್ರಿನಲ್ಲೂ ಕೂಡ ಲೋಕೇಶಿಗೆ ತೊಂದರೆ ಕೊಟ್ಟಿದ್ದೀವಿ. ಬ್ಲಡ್ ರಿಕ್ವೈರ್ಮೆಂಟ್ ಇದೆ ಅಂದಾಗ ಒಂದು ಕ್ಷಣನೂ ಕೂಡ ಬೇಸರ ಮಾಡ್ಕೊಳ್ಳದೆ ತನ್ನ ಕೈಲಾಗುವಂಥ ಸಹಾಯವನ್ನು ಮಾಡಿದ್ದನ್ನು ನಾವು ಕಣ್ಣಾರೆ ನೋಡಿದ್ದೀವಿ. ಹಾಗಾಗಿ ಇಂಥ ಲೋಕೇಶ್ ಅವರ ಸಂಖ್ಯೆ ಇನ್ನಷ್ಟು ಹೆಚ್ಚಾಗಲಿ, ಪ್ರಾಮಾಣಿಕವಾದ ಸೇವೆಯನ್ನು ಜನರಿಗೆ, ಅದು ವಿಶೇಷವಾಗಿ ಜೀವ ಕೊಡ್ತಕ್ಕಂಥ ಬ್ಲಡ್ ಏನಿದೆ ಅದನ್ನು ಈ ರೀತಿ ಸ್ಟೋರೇಜ್ ಮಾಡಿ ಆ ನೊಂದಂಥ ಜೀವ ಅಪಾಯ ಇರ್ತಕ್ಕಂಥ ಜನರಿಗೆ ಒದಗಿಸೋಂಥ ಒಂದು ಹೊಸ ಸಾಹಸಕ್ಕೆ ಈಗ ಮತ್ತೇನು ಕೈ ಕೈ ಹಾಕಿದ್ದಾರೆ ಅಂದರೆ ಹೊಸ ಟೆಕ್ನಾಲಜಿ ಜೊತೆಗೆ ಅವ್ರಿಗೆ ಒಳ್ಳೆಯದಾಗಲಿ, ಇನ್ನಷ್ಟು ಸುಲಲಿತವಾಗಿ ರೀಸನಬಲ್ ಆಗಿ ಜನರಿಗೂ ಕೂಡ ಒಳ್ಳೆಯ ಸೇವೆ ಕೊಡುವಂಥ ಶ್ರಮವನ್ನು ಅವ್ರು ಹಾಕಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಕೂಡ ಅವ್ರಿಗೆ ವಿಶ್ ಮಾಡ್ತಾ ಹೋಗ್ತೀನಿ. ಇದು ಇವತ್ತಿನ ವಿಶೇಷ ಆಗಿತ್ತು. Jayanna Belagere, Belagere news, Tumakuru.